ಪಕ್ಷ ದೇವೇಗೌಡರು ಮತ್ತು ಕುಮಾರಣ್ಣನವರ ಒಂದು ಸಹಕಾರ ಹಾಗೂ ಇವತ್ತು ಈ ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರ ಒಂದು ಶ್ರಮದಿಂದ ಇವತ್ತು ಈ ಒಂದು ಕ್ಷೇತ್ರ
ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯನ ತಮ್ಮ ಮುಖಾಂತರ ಹೇಳ್ತಾ, ಇವತ್ತೇನು ಹಬ್ಬದ ವಾತಾವರಣದಲ್ಲಿ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ಏನು ಚುನಾವಣೆಗೆ ಸಾಕಷ್ಟು ಜೆ ಡಿ ಎಸ್ ಇಂದ ಇರ್ಬೋದು, ಬಿ ಜೆ ಪಿಯಿಂದ ಇರ್ಬೋದು, ಇಂಡಿಪೆಂಡೆಂಟ್ ಇರ್ಬೋದು, ಅದ್ರ ಜೊತೆಗೆ ಕಾಂಗ್ರೆಸ್ಸಿಂದ ಕೂಡ ಕೌನ್ಸಿಲರ್ಸ್ ಎಲ್ಲ ಒಗ್ಗಟ್ಟಾಗಿ ಬಂದು ಅಭಿವೃದ್ಧಿಯತ್ತ ಇವತ್ತು ಚಿಂತೆ ಮಾಡಿ ಅಭಿವೃದ್ಧಿ ಆಗಬೇಕು. ನಗರದಲ್ಲಿ ಸಾಕಷ್ಟು ಕೆಲಸಗಳಾಗೋದಿದೆ. ಇವಾಗ ಶಾಸಕರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಬಂದು ಇವತ್ತೊಂದು ಇಪ್ಪತ್ತೊಂದು ಮತಗಳನ್ನು ತಗೊಂಡು ಇವತ್ತು ಅಧ್ಯಕ್ಷರಾಗಿ ಸನ್ಮಾನ್ಯ ವೆಂಕಟಸ್ವಾಮಿಯವರು ಮತ್ತು ರೂಪಾ ನವೀನ್ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳೇನಿದೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈ ಒಂದು ಎಲ್ರಿಗೂ ಶುಭಾಶಯನ ಹೇಳ್ತಾ ನಮಸ್ಕಾರ.
ಅನ್ನೋ ನಿಟ್ಟಿನಲ್ಲಿ ಅವರು ಸಹ ನನಗೆ ಸಹಕಾರ ಕೊಟ್ಟು ಇವತ್ತು ಇಪ್ಪತ್ತೊಂದು ಮತಗಳ ಪಡ್ಕೊಂಡು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಇವತ್ತು ಈ ಒಂದು.
ಇದೇ ಕ್ವಶನ್ ಕೇಳ್ತೀನಿ. ಏನು ಮೂರು ತಿಂಗಳಾಯಿತು ನಾವು ಅವ ನಾನು ಆಯ್ಕೆ ಆಗಿ, ಬಟ್ ಮೂರು ತಿಂಗಳಲ್ಲಿ ಸುಮಾರು ಎರಡು ತಿಂಗಳು ನಮ್ಮದು ಬರೀ ಸೆಷನ್ಸಲ್ಲೇ ಇದಾಗಿದೆ. ಬಟ್ ಅಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಂದರೆ, ಏನು ಪ್ರಪೋಸಲ್ ಅಂತ ಒಂದು ಹೋಗಿ ಹೋಗಬೇಕು, ಅದು ಡಿ ಸಿ ಮುಖಾಂತರನೇ ಒಂದು ಹೋಗೋದು. ಈ ಪ್ರಪೋಸಲ್ಸ್ ಏನಿದೆ, ಇವಾಗ ದಿಶಾ ಮೀಟಿಂಗ್ ಇತ್ತು ಇವತ್ತು. ಬಟ್ ಈ ಎಲೆಕ್ಷನ್ ಇರೋದಕ್ಕೆ ನಾನು ಇಲ್ಲಿದ್ದೀನಿ. ಬಟ್ ಇವಾಗ ಮೀಟಿಂಗ್ ಆಗಿದೆ, ಬಟ್ ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಒಂದು ಅರ್ಧ ಗಂಟೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ದೀವಿ. ಇವಾಗ ಡೆವಲಪ್ಮೆಂಟ್ ವರ್ಕ್ಸ್ ಏನು ಅಂತ ನೀವು ಕೇಳ್ತಾ ಇದ್ದೀರಾ, ಉದ್ಯೋಗ ಇರ್ಬೋದು ಮತ್ತು ನೀರು ಸಮಸ್ಯೆ ಇರ್ಬೋದು, ಇವೆರಡೇ ಆ್ಯಕ್ಚುಲಿ ಸಮಸ್ಯೆಗಳು ನಮ್ಮ ಕೋಲಾರ ಜಿಲ್ಲೆಗಿರೋದು. ನರಸಾಪುರದಲ್ಲಿ industrial area, Vemagal industrial area ಎರಡಿದ್ರೂ ಅಲ್ಲಿ ಏನಾಗ್ತಾಯಿದೆ ಅಂದರೆ ಬರೀ ಕೋಲಾರು ಮತ್ತು ಬಂಗಾರಪೇಟೆ ಅವ್ರಿಗೆ ಮಾತ್ರ ಕೆಲಸ ಸಿಗ್ತದೆ. ಬಟ್ ಇಲ್ಲಿ ಏನಂದರೆ ಒಂದು ಯಾವುದಾದ್ರೂ ಒಂದು ಕಾರ್ಖಾನೆ ಬರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬಂದ್ರೇ ಇಲ್ಲಿ ಕೆಲಸ ಸಿಗೋದು. ಯಾಕಂದರೆ ಯುವಕರು I T I ಮತ್ತು ಡಿಪ್ಲೊಮಾ ಮಾಡಿದ್ದಾರೆ. ನಾನು ಹೋದ ವಾರ ಬೆಮೆಲ್ ಸಿ ಎಮ್ ಡಿ ಮೀಟ್ ಮಾಡಿದಾಗ ಇದೇ ವಿಚಾರ ಮಾತಾಡಿದ್ವಿ. ನೀವು ಕೆ ಜಿ ಎಫ್ ಅಲ್ಲಿ ಏನು ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಬೆಮೆಲಲ್ಲಿ ಏನು ಒಂದು ಇದು ನಡೀತಾ ಇದೆ, ಅಲ್ಲಿ ಒಂದು ಸ್ಟ್ರೈಕು ನಡೀತು ಒಂದು ತಿಂಗಳಿಂದ, ನಮ್ಮನ್ನು ತಗೊಂಡಿಲ್ಲ, ಪರ್ಮನೆಂಟ್ ಮಾಡಿಲ್ಲ ಅಂತ. ಬಟ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಏನಿದೆ ಅದು ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಮಾತಾಡಿದಾಗ ಅವ್ರಿಗೆ ಅದು ಹೇಳಿದ್ದೀನಿ, ಸ್ಕಿಲ್ ಡೆವಲಪ್ಮೆಂಟ್ಸ್ ಅಂತ ಏನು ನೀವು ಮಾಡ್ತಾ ಇದ್ದೀರಾ, ಎಲ್ಲಿ ನಮ್ಮದು ಸ್ಕಿಲ್ ಇದೆ ಅಂದರೆ, ಇವಾಗ ಅಲ್ಲಿ ನಮ್ಮದು ಮೇಜರ್ ಆಗಿ ಡಿಪ್ಲೊಮಾ ಮತ್ತು I T I ಮಾಡೋದು, ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್. ಅಂತಹ ಒಂದು ಫ್ಯಾಕ್ಟ್ರಿ ತಂದು ಹಾಕಿದ್ರೆ ಒಂದು ಇದಾಗುತ್ತೆ ಅಂತ ನಾವು ಈ ನಿಟ್ಟಿನಲ್ಲಿ ಇವಾಗಲೇ ಕುಮಾರಸ್ವಾಮಿ ಅವ್ರಿಗೆ ಮಾತಾಡಿದ್ದೀವಿ. ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂದರೆ ಯಾವುದಾದ್ರೂ ಒಂದು ಟೂ ವೀಲರ್ಸ್ದು ಇಲ್ಲಾಂದರೆ ಫೋರ್ ವೀಲರ್ಸ್ದು ಫ್ಯಾಕ್ಟ್ರಿ ಬಂದು ಹಾಕಬೇಕು. ಇದ್ರ ಬಗ್ಗೆ ಆಲ್ರೆಡಿ ನನ್ನ ಹಂತದಲ್ಲಿ ಕಿಯಾ ಮೋಟಾರ್ಸ್ ಅವ್ರು ಮಾತಾಡಿದ್ದಾರೆ. ಅವರು ಫೀಸಿಬಿಲಿಟಿ ನೋಡಬೇಕು, ಜಾಗ ಏನು, ಜಾಗ ಹೆಂಗಿದೆ ಏನು ಅಂತ. ಸೊ ಇಲ್ಲಿ ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಅದನ್ನು ಇದು ನೋಡ್ತೀವಿ ನಾವು. ಶಿಡ್ಲಘಟ್ಟ ಗಡಿ ಭಾಗ ಅದು ಇದು ಅಂತ ನಾನೇನು ಯೋಚನೆ ಮಾಡ್ತಾ ಇಲ್ಲ, ಯಾಕಂದರೆ ಇದು ಎಲ್ಲರಿಗೂ ಹತ್ರ ಇದೆ ಇರೋದು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ಯಾವುದಾದ್ರೂ ಫ್ಯಾಕ್ಟ್ರಿ ಆದರೆ ನ್ಯಾಷನಲ್ ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾತೆತ್ತಿದ್ರೆ ಬರೀ ನಾವು ಜನಕ್ಕೆ ಪರವಾಗಿದ್ದೀವಿ, ನಾವು ಐದು ಗ್ಯಾರಂಟಿಗಳು ಕೊಡ್ತೀನಿ ಅಂತಾರೆ. ಇವಾಗ ಒಂದು ಕೈಯಲ್ಲಿ ಕೊಡ್ತಾನೆ, ಒಂದು ಕೈಯಲ್ಲಿ ಕಿತ್ಕೊಂತಾರೆ. ಇವಾಗ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾರೆ, ಅದೇ ಹಾಲು ಹಾಲಿನ ದರದಲ್ಲಿ ವಾಪಸ್ ತೊಗೊಂಡ್ರೆ ಇನ್ನು ಉಪಯೋಗ ಏನಾಯಿತು? So they are only doing mathematics, plus minus ಮಾಡಿ ಕೊನೆಗೆ ಜೀರೋ ತಂದುಬಿಡ್ತಾರೆ ಅಷ್ಟೇ ಜನಕ್ಕೆ.
ಜೊತೆಗೆ ಐದು ಗ್ಯಾರಂಟಿಗಳ ಜೊತೆ
ರೋಡ್ ಇರಬೇಕು, ರೋಡ್ಗಳೇ ಕರೆಕ್ಟ್ ಆಗಿಲ್ಲ ಅಂದರೆ, ಇವಾಗ ಆ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂದರೆ ನೀವು ಹಾಸ್ಪಿಟ್ಲು ಮತ್ತು ಎಜುಕೇಷನ್ ಮಾಡ್ತೀನಿ ಅಂದರೆ ಅಲ್ಲಿ ಹೋಗೋಕೆ ಅಟ್ಲಿ ಕರೆಕ್ಟಾಗಿ ರೋಡ್ ಆದರೂ ಇರಬೇಕಲ್ಲ. ರೋಡ್ಗಳೇ ಇಲ್ಲ, ಏನೂ ಇಲ್ಲ. ನೀವು ಮತ್ತೆ ಇನ್ನೊಂದು ಇನ್ನೊಂದು ದೊಡ್ಡ ಆಸೆ ತೋರಿಸ್ತಾ ಇದ್ದಾರೆ ಅಷ್ಟೇ, ಅಷ್ಟೇ ಮಾಡ್ತಾ ಇದ್ದಾರೆ.
ಸರಿ. ರಾಜ್ಯದಲ್ಲಿ
ವಿಶ್ವಾಸ ಇಟ್ಕೊಂಡಿದ್ದಾರೆ. ಆ ವಿಶ್ವಾಸ ಏನು ನ- ಜ- ಒಂದು ನಂಬಿಕೆ ಶಾಸಕರ ಮೇಲಾದರೂ ಆಗಲಿ ಮುಖಂಡರ ಮೇಲಾಗಲಿ ಅದು ಒಂದು ಪರಿಣಾಮ ಬೀರೇ ಬೀರುತ್ತೆ. ಇವಾಗ ಅಕಸ್ಮಾತ್ ಝೆಡ್ ಪಿ ಟಿ ಪಿ ಬಂದರೆ ಈ ಹಾದಿಯಲ್ಲೇ ನೆಕ್ಸ್ಟ್ ಎಲೆಕ್ಷನ್ಸು ನಡೆಯುತ್ತೆ, ಎರಡು ಪಕ್ಷ ಜ- ಒಟ್ಟಾಗಿ ಸೇರಿಕೊಂಡು ಮಾಡ್ತಾರೆ ಅಂತ ಒಂದು ನಂಬಿಕೆ ನನಗಿದೆ, ಒಂದು ವಿಶ್ವಾಸನೂ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಒಂದು ನಂಬಿಕೆ ಇದೆ, ಯಾರು ಬಂದು ಇನ್ವೆಸ್ಟ್ ಮಾಡ್ತಾರೆ. ಸೊ ಅದ್ರ ಬ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಎತ್ತಿನಹೊಳೆ ನೀರು ಈಗ ಕೊನೆಗೂ
ಮತ್ತೆ ಇವಾಗ ಎ ಡಬ್ಲ್ಯೂ ಇಂಜಿನಿಯರ್ ಅವರು ಮಾತಾಡಿದ್ದೀನಿ, ಇವಾಗ ಒನ್ ಡೇ ಅಂದರೆ ಟ್ಯೂಸ್ಡೇ ಬಂದು ಕುಮಾರ ರವಿ ಅಣ್ಣವ್ರಿಗೂ ನನಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂದಿದ್ದಾರೆ. It will take some time.
ಈ ಭಾಗದಲ್ಲಿ ಒಟ್ಟು ಒಂದು ಐನೂರು ಕೆರೆ.
ನಮ್ಮ ನಮ್ಮ ಜಿಲ್ಲೆಗೆ.
ಹಬ್ಬದ ಎಲ್ಲ ನಾಡಿನ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು ಹೇಳುತ್ತಾ, ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಸ್ಥಾನ ಎಲೆಕ್ಷನ್ ಇತ್ತು. ಇವತ್ತು ನಗರಸಭೆಯಲ್ಲಿ ಚುನಾವಣೆ ಚುನಾವಣೆಯಲ್ಲಿ ಇಪ್ಪತ್ತೊಂದು ಜನ ಸದಸ್ಯರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ.
ಚುನಾವಣೆ ಚುನಾವಣೆ
ಅದೇ ರೀತಿಯಾಗಿ ಮೂಲ ಸೌಲಭ್ಯಗಳು ಏನಿದೆ ನಗರದಲ್ಲಿ, ಅದನ್ನು ನಾವು ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ನಮ್ಮನ್ನು ನಿಷ್ಠಾವಂತ ಕಾರ್ಯಕರ್ತರು ಅಂತ ನಮ್ಮ ಶಾಸಕರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಕೆಟ್ಟ ಭಾವನೆಯಿಂದ ನಾವು ಕೆಲಸ ಮಾಡ್ಕೊಂಡು.
ಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟಸಾಮಣ್ಣ, ಉಪಾಧ್ಯಕ್ಷರಾಗಿ ರೂಪಾ ನವೀನ್ ಕುಮಾರ್ ಅವರನ್ನು ಜೆ ಡಿ ಎಸ್ ಪಕ್ಷದ ಜನಪ್ರಿಯ ಶಾಸಕರಾದ ರವಿ ಅಣ್ಣವರು ಆಯ್ಕೆ ಮಾಡಿದ್ದಾರೆ.
ಅಧ್ಯಕ್ಷ.
ಅವರಿಗೆ ಧನ್ಯವಾದಗಳು ಹಾಗೂ ಜೆ ಡಿ ಎಸ್ ಪಕ್ಷದ ಸದಸ್ಯರುಗಳಿಗೆ ಧನ್ಯವಾದಗಳು, ಮುಖಂಡರುಗಳಿಗೆ ಧನ್ಯವಾದಗಳು ತಿಳಿಸಿ.